ಈ ಬಾರಿಯ ಐಪಿಎಲ್ ಆರಂಭಕ್ಕೂ ಮುಂಚೆ ಏನ್ ಬೇಕಾದ್ರೂ ನಡಿಬಹುದು. ಯಾಕಂದ್ರೆ ಕೆಲವು ದಿನಗಳ ಹಿಂದೆಯಷ್ಟೇ ಗುಜರಾತ್ ಟೈಟಾನ್ಸ್ ತಂಡದ ನಾಯಕರಾಗಿದ್ದ ಹಾರ್ದಿಕ್ ಪಾಂಡ್ಯ ಈಗ Mumbai Indians ತಂಡದ ಕ್ಯಾಪ್ಟನ್ ಆಗಿದ್ದಾರೆ. ಇಂಥದ್ದೊಂದು ಅಚ್ಚರಿಯ ಬದಲಾವಣೆ ಇಲ್ಲಿಗೆ ನಿಲ್ಲೋ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ನಾಯಕರಾಗಿ ಆಯ್ಕೆಯಾಗ್ತಾ ಇದ್ದ ಹಾಗೆ ಸೈಡ್ ಲೈನ್ಗೆ ಸರಿದಿರೋದು Mumbai Indians ತಂಡದ ಯಶಸ್ವಿ ಕ್ಯಾಪ್ಟನ್ Rohit Sharma. ಮುಂಬೈ ತಂಡವನ್ನ ಆರ್ ಸಲ ಚಾಂಪಿಯನ್ ಪಟ್ಟಕ್ಕೇರಿಸಿದ್ದ ಹಿಟ್ಮ್ಯಾನ್ ಹಾರ್ದಿಕ್ ನಾಯಕತ್ವದಲ್ಲಿ ಆಡ್ತಾರಾ ಅನ್ನೋದೇ ಈಗಿನ ಪ್ರಶ್ನೆ. ಇಲ್ಲ ಅನ್ನೋದಾದ್ರೆ ಅತ್ತ Rohit Sharma ಅವರನ್ನ ಖರೀದಿ ಮಾಡೋದಕ್ಕೆ ಕೆಲವು ಫ್ರಾಂಚೈಸಿಗಳು ತುದಿಗಾಲಲ್ಲಿ ಕಾಯ್ತಿದ್ದಾರೆ. ಈಗಾಗಲೇ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ರೋಹಿತ್ ಅವರನ್ನ ಟ್ರೇಡ್ ಮಾಡಿಕೊಳ್ಳೋದಕ್ಕೆ Mumbai Indians ಜೊತೆ ಮಾತುಕತೆಯನ್ನ ನಡೆಸಿದ್ಯಂತೆ. ಆದ್ರೆ ಈ ಮಾತುಕತೆ ಸಕ್ಸಸ್ ಆಗಿಲ್ಲ. ಇನ್ನು ಕೆಲವು ಫ್ರಾಂಚೈಸಿಗಳು Rohit Sharma ಅವರನ್ನ ಟ್ರೇಡ್ ಮಾಡಿಕೊಳ್ಳೋದಕ್ಕೂ ಭರ್ಜರಿ ಪ್ಲಾನ್ ನಡೆಸ್ತಾ ಇವೆ. ಆದರೆ ಟ್ರೇಡ್ ವಿಂಡೋ ಕ್ಲೋಸ್ ಆಗಿದೆ. ಅಂದ್ರೆ ಐಪಿಎಲ್ ಹರಾಜಿಗೂ ಮುಂಚೆ ಆಟಗಾರರನ್ನ ಟ್ರೇಡ್ ಮಾಡಿಕೊಳ್ಳೋದಕ್ಕೆ ಡಿಸೆಂಬರ್ ಹನ್ನೆರಡರ ತನಕ ಗಡುವು ಕೊಡಲಾಗಿತ್ತು. ಆದ್ರೆ ಈಗ ಮಿನಿ ಹರಾಜಿನ ನಂತರ ಮತ್ತೆ ಟ್ರೇಡ್ ವಿಂಡೋ ಓಪನ್ ಆಗುತ್ತೆ. ಅಂದ್ರೆ ಡಿಸೆಂಬರ್ ಹತ್ತೊಂಬತ್ತರಂದು ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಅಂದ್ರೆ ಇವತ್ತು ಹರಾಜು ಪ್ರಕ್ರಿಯೆ ನಡೀತಿದೆ. ಸೊ ಡಿಸೆಂಬರ್ ಇಪ್ಪತ್ತರಂದು ಟ್ರೇಡ್ ವಿಂಡೋ ಮತ್ತೆ ಓಪನ್ ಆಗುತ್ತೆ. ಈ ಮೂಲಕ ಬೇರೊಂದು ತಂಡದ ಆಟಗಾರರನ್ನ ಇನ್ನೊಂದು ತಂಡ ಟ್ರೇಡ್ ಮಾಡಿ ಖರೀದಿ ಮಾಡಬಹುದು. ಡಿಸೆಂಬರ್ ಇಪ್ಪತ್ತರಿಂದ ಟ್ರೇಡ್ ವಿಂಡೋ ಓಪನ್ ಆದ್ರೆ ಮುಂದಿನ ಒಂದು ತಿಂಗಳುಗಳ ಕಾಲ ಆಟಗಾರರ ಖರೀದಿಗೆ ಹಾಗೆ ಮಾರಾಟಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಈ ಬಾರಿಯ ಐಪಿಎಲ್ ಆರಂಭಕ್ಕೂ ಮುಂಚೆ ಏನ್ ಬೇಕಾದ್ರೂ ನಡಿಬಹುದು. ಐಪಿಎಲ್ ಹರಾಜಿನ ನಂತರ ಟ್ರೇಡ್ ವಿಂಡೋ ಓಪನ್ ಆಗ್ತಾ ಇರೋದ್ರಿಂದ ಕೆಲವು ಫ್ರಾಂಚೈಸಿಗಳು Rohit Sharma ಅವರ ಮೇಲೆ ಕಣ್ಣಿಟ್ಟಿದೆ. ಹೀಗಾಗಿ ಐಪಿಎಲ್ ಹರಾಜಿನ ನಂತರ ಹಿಟ್ಮ್ಯಾನ್ ಅವರನ್ನ ಟ್ರೇಡ್ ಮಾಡಿಕೊಳ್ಳೋದಕ್ಕೆ ಕೆಲವು ತಂಡಗಳು ಮುಂದಾಗಿರೋದು ಕನ್ಫರ್ಮ್. ಅದರಲ್ಲೂ ಡೆಲ್ಲಿ ಕ್ಯಾಪಿಟಲ್ಸ್ ಇನ್ನೊಂದ್ಸಲ ಟ್ರೈ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ಈ ಬಾರಿಯ ಐಪಿಎಲ್ನಲ್ಲಿ Rohit Sharma Mumbai Indians ತಂಡದ ಪರವೇ ಕಣಕ್ಕಿಳಿತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಬದಲಿಗೆ ಮುಂದಿನ ಒಂದು ತಿಂಗಳ ಒಳಗೆ Rohit Sharma ಅವರನ್ನ ಬೇರೊಂದು ತಂಡ ಟ್ರೇಡ್ ಮಾಡಿಕೊಳ್ಳೋದಕ್ಕೆ ಯಶಸ್ವಿ ಆದ್ರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಟ್ಮ್ಯಾನ್ ಹೊಸ ಜೆರ್ಸಿಯಲ್ಲಿ ಕಾಣಿಸಿಕೊಳ್ಳಬಹುದು. ಹೀಗಿರುವಾಗ RCB ಪರವಾಗಿ ರೋಹಿತ್ ಆಡಬೇಕು ಅಂತ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕೆಲವರಂತೂ Rohit Sharma RCB ಪರ ಆಡಿದ್ರೆ ಕಪ್ ನಮ್ದೇ ಅಂತ ಹೇಳ್ತಿದ್ದಾರೆ. ನಾಯಕತ್ವ ಕಳೆದುಕೊಂಡಿರೋ Rohit Sharma ಯಾವ ತಂಡದ ಪರ ಆಡ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಆದ್ರೆ RCB ಫ್ಯಾನ್ಗಳು ನಮ್ಮ ತಂಡದ ಪರ ಆಡ್ಲಿ ಅಂತ ಹಿಟ್ಮ್ಯಾನ್ RCB ಜೆರ್ಸಿ ಧರಿಸಿರೋ ಹಾಗೆ ಫೋಟೋ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಿದ್ದಾರೆ. RCB ಕಪ್ ಗೆಲ್ಲೋದಕ್ಕೆ ಹಿಟ್ಮ್ಯಾನ್ ತಂಡಕ್ಕೆ ಬರಲೇಬೇಕು ಅಂತಿದ್ದಾರೆ. ಯಾಕಂದ್ರೆ Rohit Sharma ಐದು ಸಲ Mumbai Indians ಕಪ್ ಗೆಲ್ಲೋದಕ್ಕೆ ಮಹತ್ವದ ಪಾತ್ರ ನಿರ್ವಹಿಸಿದ್ರು. ಹೀಗಾಗಿ RCB ಪರ ಆಡಿದ್ರೆ ಅದೃಷ್ಟ ಬದಲಾಗಿ ಕಪ್ ಗೆಲ್ಲಬಹುದು ಅನ್ನೋದು ಅಭಿಮಾನಿಗಳ ಆಶಯ. ಇದರ ಮಧ್ಯೆ Rohit Sharma ಅವರ ಟಿ ಟ್ವೆಂಟಿ ಕ್ರಿಕೆಟ್ನ ವೃತ್ತಿ ಬಗ್ಗೆ ಕೂಡ ಸಾಕಷ್ಟು ಅನುಮಾನ, ಗೊಂದಲಗಳು ಮೂಡ್ತಾ ಇದೆ. ಮುಂಬೈನ ಈ ಒಂದು ನಿರ್ಧಾರ ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ Rohit Sharma ಆಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಐಪಿಎಲ್ ನಂತರ ಜೂನ್ನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ನಡೆಯುತ್ತೆ. ಈ ಟೂರ್ನಿಗೆ ರೋಹಿತ್ ನಾಯಕನಾಗಬೇಕು ಅಂತ ಕ್ರೀಡಾ ಪ್ರೇಮಿಗಳು ಬಯಸಿದ್ರು. ಆದ್ರೆ ಈಗ ಹಾರ್ದಿಕ್ ಪಾಂಡ್ಯಗೆ ಪಟ್ಟ ನೀಡೋ ಸಾಧ್ಯತೆನೇ ಜಾಸ್ತಿ ಕಾಣಿಸ್ತಾ ಇದೆ. ಇದನ್ನೆಲ್ಲ ಮನಗಂಡು ಸ್ವತಃ Rohit Sharma ಅವರೇ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ದೂರ ಸರಿಯೋ ನಿರ್ಧಾರ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಹೀಗಾಗಿ ಮುಂದೆ Rohit Sharma ಟೆಸ್ಟ್ ಹಾಗೂ ಏಕದಿನ ಪಂದ್ಯಗಳಲ್ಲಿ ಮಾತ್ರ ಕಾಣಿಸ್ಕೊಂಡ್ರೆ ಆಶ್ಚರ್ಯ ಏನಿಲ್ಲ. ರೋಹಿತ್ ಅವರ ವಯಸ್ಸನ್ನ ಪರಿಗಣಿಸಿದ್ರೆ ಅವರ ಕ್ರಿಕೆಟ್ ಜೀವನಕ್ಕೂ ಕೂಡ ಸದ್ಯದಲ್ಲೇ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಕ್ರೀಡಾ ತಜ್ಞರು ಹೇಳ್ತಿದ್ದಾರೆ.